Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಒಂದು ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಹೊಸ ರೇಷನ್ ಕಾರ್ಡು ಮತ್ತು ಯಾರು ಹಳೆ ರೇಷನ್ ಕಾರ್ಡ್ಗೆ, ಅಂದರೆ ಮೊದಲು ಯಾರ್ಯಾರು ಅಪ್ಲೈ ಮಾಡಿರ್ತಾರೋ ಅವ್ರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಬನ್ನಿ, ಅದೇನು ಅಂತ ತಿಳ್ಕೊಳ್ಳೋಣ. ರೇಷನ್ ಕಾರ್ಡ್ಗಾಗಿ ಮೊದಲೇ ಸುಮಾರು 2,95,986 ಅರ್ಜಿಗಳನ್ನು ಸಲ್ಲಿಸಲಾಗಿತ್ತು. ಆ ಅಂಥ ಅರ್ಜಿಗಳು ಇವಾಗ ಮಾರ್ಚ್ 31ರ ಒಳಗಾಗಿ ಅದನ್ನು ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಒಂದು ಹಳೆ ರೇಷನ್ ಕಾರ್ಡ್ ಅವ್ರಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತು ಯಾರು ಹೊಸದಾಗಿ ನೀವು ಇವಾಗ ಇನ್ನೂ ಅಪ್ಲೈ ಮಾಡಬೇಕು ಅಂತ ಇದ್ದೀರಲ್ಲ, ಅವ್ರಿಗೂ ಸಹ ಗುಡ್ ನ್ಯೂಸ್ ಇದೆ. ಏನು ಅಂದರೆ, ಏಪ್ರಿಲ್ 1ರಿಂದ ಹೊಸ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಅವರು ಸರ್ಕಾರದವರು ಅರ್ಜಿನ ಸ್ವೀಕರಿಸ್ತಾರೆ ಅಂತ ಆಹಾರ ಸಚಿವರಾದ KH Muniyappa ಅವರು ತಿಳಿಸಿದ್ದಾರೆ. ಈ ಕಾಂಗ್ರೆಸ್ ಸರ್ಕಾರದವರು ಏನು 5 ಗ್ಯಾರಂಟಿಗಳನ್ನ ತಂದಿದ್ರೋ ಅದನ್ನು ಪಡ್ಕೋಬೇಕಂದ್ರೆ ಜನಕ್ಕೆ ರೇಷನ್ ಕಾರ್ಡ್ ಬೇಕಾಗಿತ್ತು. ಸೊ ತುಂಬ ಜನ ಕಾಯ್ತಾ ಇದ್ದರು. ಈ ಒಂದು ಯಾವಾಗ ಹೊಸ ಅರ್ಜಿನ ಸಲ್ಲಿಸೋದು ಅನ್ನೋದಕ್ಕೆ ತುಂಬ ಜನ ಕಾಯ್ಕೊಂಡು ಕೂತಿದ್ರು. ಈ ರೀತಿಯಾಗಿ ಸೊ ಏಪ್ರಿಲ್ 1ರಿಂದ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಇದಕ್ಕಾಗಿ. ಮತ್ತು BPL card ಮತ್ತು APL ಕಾರ್ಡ್ಗೆ ನೀವು ಅರ್ಜಿನ ಸಲ್ಲಿಸೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ ನಾನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ಳಿ. BPL card ಇರೋರಿಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅಂದರೆ ಅವ್ರದ್ದು ಇನ್ಕಮು, ವಾರ್ಷಿಕ ಇನ್ಕಮು 1 ಲಕ್ಷದಿಂದ 20,000ದ ಒಳಗಡೆ ಇರಬೇಕು. ಮತ್ತು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಮತ್ತು ಇನ್ನೊಂದು ಕಂಡೀಷನ್ಸ್ ಏನು ಅಂದರೆ, ಅವ್ರಿಗೆ ಹಳ್ಳಿಲಿರೋರ್ಗಾದರೆ 3 ಎಕರೆಗಿಂತ ಜಮೀನು ಇರಬಾರ್ದು. ಮತ್ತು ಸಿಟಿಲಿರೋರ ಸ್ವಂತ ಮನೆ ಏನಾರು ಇದ್ದರೆ 1000 ಅಡಿ ಚದರಗಿಂತ ಜಾಸ್ತಿ ಇರಬಾರ್ದು ಮನೆ. ಈ ಒಂದು ಕಂಡೀಷನ್ಸ್ ಇದೆ. ಮತ್ತು ಇನ್ನೊಂದು ಮುಖ್ಯವಾದ ಕಂಡೀಷನ್ ಏನಂದರೆ, 4 ವೀಲರ್ ಇರಬಾರ್ದು. ಅಂದರೆ ನೀವು ಇವಾಗ ಎಲ್ಲೋ ಬೋರ್ಡ್ ಇಟ್ಟು ನೀವು ಏನಾದರೂ ಅದನ್ನು ಟ್ಯಾಕ್ಸಿ ಥರ ಯೂಸ್ ಮಾಡ್ತಾಯಿದ್ರೆ ಆ ಥರ ಕಾರ್ಡ್ ಇರ್ಬೋದು. ಬಟ್ ನೀವೇನಾದರೂ ಸ್ವಂತಕ್ಕೆ ಇಟ್ಕೊಂಡಿದ್ದೀರಾ ಕಾರು ಅಂದರೆ ಅಂಥವ್ರಿಗೆ BPL card ಸಿಗೋದಿಲ್ಲ. ಮತ್ತು APL ಕಾರ್ಡಿಗೆ ಏನೇನು ಡಾಕ್ಯುಮೆಂಟ್ ಇರಬೇಕಾಗುತ್ತೆ ಅಂದರೆ, ನಿಮ್ಮದು ಜಸ್ಟ್ ಆಧಾರ್ ಕಾರ್ಡ್ ಇದ್ದರೆ ಸಾಕು, ನೀವು APL ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಈ ಮಾಹಿತಿಯು ಸರ್ಕಾರದಿಂದ ಅಧಿಕೃತವಾಗಿ ಬಂದಿದೆ. ಸೊ ಏಪ್ರಿಲ್ 1ರಿಂದ ಯಾರ್ಯಾರು ನೀವು ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರೋ ಅವರೆಲ್ಲರೂ ಡಾಕ್ಯುಮೆಂಟ್ನ ರೆಡಿ ಮಾಡಿಟ್ಕೊಂಡು ಅಪ್ಲೈ ಮಾಡಿ. ಇದಾಗಿತ್ತು ರೇಷನ್ ಕಾರ್ಡ್ ಬಗೆಯ ಹೊಸ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.